ಹಾಗಲಕಾಯಿ ಚಿಪ್ಸ್ ಮಾಡ್ತಾಯಿದ್ದೀನಿ. ಹಾಗಲಕಾಯಿನ ಸ್ಲೈಸ್ ಹಾಕಿ ಕಟ್ ಮಾಡ್ಕೊಂಡಿದ್ದೆ. ಉಪ್ಪು ಹಾಕಿ ನೀರಿಗೆ ಹಾಕೊಂಡಿದ್ದೆ, ಒಂದು ಹತ್ತು ನಿಮಿಷ ಆಯ್ತು ಹಾಕಿ. ಅದು ಉಪ್ಪಲ್ಲಿ ಹಾಕಿದ್ದು ಸ್ವಲ್ಪ ಕಹಿ ಅಂಶ ಹೋಗುತ್ತೆ, ಅದಕ್ಕೋಸ್ಕರ ಹಾಕಿದ್ದೆ. ನೀವು ಬೇಡ ಅಂದರೆ ಉಪ್ಪು ಹಾಕೋಬೇಡ, ಹಾಗೆ ತಿನ್ನೋದಾದರೆ ತಿನ್ಬೋದು. ಅದಕ್ಕೆ ಬೇಕಾಗುವ ಸಾಮಗ್ರಿ: ಒಂದು ಮುಕ್ಕಾಲು ಕಪ್ ಕಡಲೆ ಹಿಟ್ಟು, ಒಂದು ಕಪ್ ಅಕ್ಕಿ ಹಿಟ್ಟು, ಒಂದು ಟೀ ಟೇಬಲ್ spoon ಜೀರಿಗೆ powder, ಒಂದು table spoon chicken masala powder, ಎರಡು spoon cornflour, ರುಚಿ ತಕ್ಕಷ್ಟು ಉಪ್ಪು, ಒಂದು ಎರಡು table spoon ಮೆಣಸಿನ ಪುಡಿ, ಹಾಗೆ ಒಂದು ಟೇಬಲ್ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು.
It helps the speaker lead his audience into the scene he describes by creating an imaginary picture. Usually it's something that moves.
ಬೇಕಾದರೆ ಕಲರ್ ಪೌಡ್ರು ಯೂಸ್ ಮಾಡ್ಬೋದು, ಇಲ್ಲಾಂದರೆ ಬೇಡ, ಸ್ಕಿಪ್ ಮಾಡಿಬಿಡಿ. ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳುವ. ಸ್ವಲ್ಪ ಕರಿಬೇವು ಹಾಕಿದೆ, ಸ್ವಲ್ಪ ಕ್ರಿಸ್ಪಿಯಾಗಿರುತ್ತೆ ಅಂತ. ಕಡಲೆ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಸ್ಲೈಸ್ ಅಕ್ಕಿ ಹಿಟ್ಟು, ಜೀರಾ ಪೌಡರು, ಚಿಕನ್ ಮಸಾಲ ಪೌಡರು ಸ್ವಲ್ಪ ರುಚಿಯಾಗಿರುತ್ತೆ ಹಾಕಿದರೆ, ಎರಡು ಟೇಬಲ್ ಸ್ಪೂನು ಮೆಣಸಿನ ಪುಡಿ, ಕಾರ್ನ್ಫ್ಲವರು, ಕಲರ್ ಪುಡಿ. ಇದನ್ನೀಗ ಮಿಕ್ಸ್ ಮಾಡ್ಕೊಳ್ಳೋಣ.
So then, why?
ಒಂದು ಟೇಬಲ್ ಸ್ಪೂನ್ ಜಿಂಜರ್ ಪೌಡರ್ ಹಾಕ್ತಾಯಿದ್ದೀನಿ. ಉಪ್ಪು ರುಚಿ ತಕ್ಕಷ್ಟು ಹಾಕ್ತಾಯಿದ್ದೀನಿ, ಯಾಕೆಂದರೆ ನಾನು ಮೊದಲೇ ಉಪ್ಪು ಹಾಕಿ ಇಟ್ಕೊಂಡಿದ್ದೆ ಹಾಗಲಕಾಯಿಗೆ. ಯಾಕಂದರೆ ಕಹಿ ಆದರೆ ತಿನ್ನೋಕೆ ಸ್ವಲ್ಪ ಕಷ್ಟ ಆಗುತ್ತಂತ ಅಷ್ಟೇ. ನೀರು ಹಾಕಿ ಕಲಿಸ್ಕೊಳ್ಳೋಣ. ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ಇವಾಗ ರೆಡಿಯಾಗಿದೆ. ಇವಾಗಲೇ ಎಣ್ಣೆಗೆ ಬಿಟ್ಕೋಬೇಕು, ಇಲ್ಲಾಂದರೆ ಆಮೇಲೆ ಮಾಡಿದ್ರೆ ಮೆತ್ತಗಾಗುತ್ತೆ, ಅಂದರೆ ರೋಸ್ಟ್ ಆಗಿ ಬರೋದಿಲ್ಲ, ಮೆತ್ತಗಾಗುತ್ತೆ ತುಂಬ. ಈಗ ಎಣ್ಣೆ ಬಿಟ್ಕೊಳ್ಳುವ, ಎಣ್ಣೆ ಬಾಣಲೆ ಇಡುವ. ಈಗ ಇವಾಗ ಎಣ್ಣೆ ಕಾದಿದೆ, ಈಗ ಒಂದೊಂದೇ ಹಾಕೊಳ್ಳುವ. ಎಣ್ಣೆ ಸಿಡಿತದೆ, ಸ್ವಲ್ಪ ದೂರ ಇರಿ ಆಯಿತಾ.
ಮೀಡಿಯಮ್ ಫ್ಲೇವರಲ್ಲಿ ಇಟ್ಕೊಳ್ಳಿ, ಜಾಸ್ತಿ ಫಾಸ್ಟ್ ಇಟ್ಕೊಂಡ್ರೆ ಅದು ಕಲರ್ ಚೇಂಜ್ ಆಗಿಬಿಡುತ್ತೆ. ಮೀಡಿಯಮ್ ಫ್ಲೇವರಲ್ಲಿ ಇಟ್ಟು ಸ್ವಲ್ಪ ಬೇಯಿಸಿ, ಅದು ಸ್ವಲ್ಪ ರೋಸ್ಟ್ ಆಗೋ ತನಕ ಬೇಯಿಸ್ಬೇಕು, ಇಲ್ಲಾಂದರೆ ಮೆತ್ತಗಾಗುತ್ತೆ, ಅದು ಕಡೆ ಚೆನ್ನಾಗಿರೋದಿಲ್ಲ ತಿನ್ನೋಕ್ಕೆ. ಇದು ಸ್ವಲ್ಪ ರೋಸ್ಟ್ ಆದರೆ ಸ್ವಲ್ಪ ನಾವು ಸ್ಟೋರ್ ಮಾಡಿ ಇಡ್ಬೋದು ಒಂದು ಬಾಕ್ಸಲ್ಲಿ ಬೇಕಿದ್ದರೆ. ಇವಾಗ ಇದಾಗಿದೆ ನೋಡಿ, ಎಷ್ಟು ಸೌಂಡ್ ಬರ್ತಿದೆ ನೋಡಿ, ರೋಸ್ಟ್ ರೋಸ್ಟ್ ಆಗಿ ಆಗಿದೆ. ಕಲರ್ ನೋಡಿ ಹೇಗಿದೆ ನೋಡಿ, ಯಾವ ಥರ ಬಂದಿದೆ ಅಂತ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಕಲರ್ಸ್ ಕೂಡ ಎಷ್ಟು ಚೆನ್ನಾಗಿದೆ ನೋಡಿ. ನೀವು ಇದೇ ಥರ ಮಾಡಿ ನೋಡಿ, ಯಾವ ಥರ ಸೌಂಡ್ ಬರುತ್ತೆ ನೋಡಿ, ಎಷ್ಟು ಸೌಂಡ್ ಬರ್ತಿದೆ, ಕರಮ್ ಕರಮ್ ಅಂತ ನೋಡಿ. ನೋಡಿದ್ರಲ್ಲ, ನೀವು ಹೀಗೆ ಮಾಡಿ ನಿಮ್ಮ ಮಕ್ಕಳಿಗೆ ಮಾಡಿಕೊಡಿ, ಮಕ್ಕಳಿಗೆ ಇಷ್ಟಪಡ್ತಾರೆ. ಯಾಕಂದರೆ ಇದು ಸ್ವಲ್ಪನೂ ಕಹಿ ಬಂದಿಲ್ಲ, ಯಾಕಂದರೆ ಅದಕ್ಕೆ ನಾವು ಉಪ್ಪು ಹಾಕಿ ಇಟ್ಟಿರೋದು ಇಟ್ಟಿರೋದರಿಂದ ಅದು ಕಹಿ ಅಂಶ ತೆಗೆದಿದೆ. ಸೊ ಸ್ವೀಟ್ ಆಗಿದೆ, ತಿನ್ನಿ. ನನ್ನೆಲ್ಲ ಚಾನಲ್ಗಳು ನೀವು ನನ್ನ ಎಲ್ಲ ಚಾನಲ್ಗಳು ನೀವು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮಗೆ ನಾನು ಮಾಡಿರೋ ರೆಸಿಪಿ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ ಹೇಳಿ. ಯಾರೆಲ್ಲ ನನ್ನ ಚಾನಲ್ಗಿನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ಇವಾಗಲೇ ಆಗಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಬಟನ್, ಬೆಲ್ ಬಟನ್ ಒತ್ತಿ. Thank you.